ಜೈ ರಾಮಕೃಷ್ಣ. ನಮಸ್ತೆ. ಸ್ವಾಮಿ ವಿವೇಕಾನಂದರ ಪತ್ರಮಾಲೆ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಪತ್ರ ಹದಿನೇಳು, ಶ್ರೀ ಪ್ರಮದದಾಸ್ ಮಿತ್ರರಿಗೆ, ಘಾಜಿಪುರ, ಮೂರನೇ ಮಾರ್ಚ್ ಸಾವಿರದ ಎಂಟುನೂರ ತೊಂಬತ್ತು. ಪ್ರಿಯ ಮಹಾಶಯರೇ, ನಿಮ್ಮ ಪ್ರೀತಿಯ ಪತ್ರ ಈಗ ತಾನೇ ತಲುಪಿತು. ನಿಮಗೆ ತಿಳಿಯದು ಸ್ವಾಮಿ, ಕಟ್ಟಾವೇದಾಂತ ದೃಷ್ಟಿ ನನ್ನದಾದರೂ ಅತಿ ಮೃದು ಹೃದಯದವನು ನಾನು ಎಂಬುದು. ಇದೇ ನನ್ನ ದೌರ್ಬಲ್ಯ. ಸ್ವಲ್ಪ ಹೃದಯ ಮುಟ್ಟಿದರೆ ಸಾಕು, ಸೋಲುವೆನು. ನನ್ನ ವಿಷಯವನ್ನೇ ಆಲೋಚಿಸುವುದಕ್ಕೆ ನಾನು ಎಷ್ಟು ಪ್ರಯತ್ನ ಪಟ್ಟರೂ ನನ್ನ ಅರಿವಿಲ್ಲದೆ ಅನ್ಯರ ಹಿತದ ದೃಷ್ಟಿ ನನ್ನ ಜೀವನವನ್ನು ಆಕ್ರಮಿಸುವುದು. ಈ ಸಲ ನನ್ನ ಶ್ರೇಯಸ್ಸನ್ನು ಮಾತ್ರ ಅನುಸರಿಸುವೆನೆಂಬ ಶಪಥದಿಂದ ಹೊರಟೆ. ಆದರೆ ಅಲಹಾಬಾದಿನಲ್ಲಿದ್ದ ನನ್ನ ಗುರುಭಾಯಿಯೊಬ್ಬನ ಅಸ್ವಸ್ಥತೆಯನ್ನು ಕೇಳಿದೊಡನೆಯೇ ಅಲ್ಲಿಗೆ ಓಡಬೇಕಾಯಿತು. ಈಗ ಹೃಷಿಕೇಶದಿಂದ ಸಮಾಚಾರ ಬಂದಿತ್ತು. ತಕ್ಷಣವೇ ನನ್ನ ಮನಸ್ಸು ಅಲ್ಲಿಗೆ ಓಡಿದೆ. ಶರತ್ನಿಗೆ ತಂತಿಯನ್ನು ಕಳುಹಿಸಿರುವೆನು, ಆದರೆ ಇನ್ನೂ ಉತ್ತರವೇ ಇಲ್ಲ. ಅದು ಒಳ್ಳೆಯ ಸ್ಥಳ, ತಂತಿ ಸೇರುವುದೂ ತಡವಾಗುವುದು. ಸೊಂಟ ನೋವು ಬಿಡಲೇ ಒಲ್ಲದು. ಅತಿ ದಾರುಣ ಯಾತನೆ. ಕಳೆದ ಕೆಲವು ದಿನಗಳಿಂದ ನಾನು ಪವಾಹಾರಿಜಿಯವರ ದರ್ಶನಕ್ಕೆ ಹೋಗಲು ಆಗಲಿಲ್ಲ. ಆದರೆ ಅವರೇ ದಯೆಯಿಂದ ಪ್ರೀತಿಯಿಂದ ಪ್ರತಿದಿನವೂ ನನ್ನ ವಿಷಯವನ್ನು ತಿಳಿದುಕೊಳ್ಳುತ್ತಿರುವರು. ಈಗ ನೋಡಿದರೆ ವಿಷಯ ತಲೆ ಕೆಳಗಾಗಿರುವುದು. ನಾಳೆ ಭಿಕ್ಷುಕನಂತೆ ಅವರ ಬಾಗಿಲಿಗೆ ಬಂದಿದ್ದರೂ ಅವರೇ ಈಗ ನನ್ನ ವಿಷಯವನ್ನು ತಿಳಿದುಕೊಳ್ಳಲು ಯತ್ನಿಸುವರು. ಬಹುಶಃ ಈ ಸಾಧು ಇನ್ನೂ ಪೂರ್ಣತೆಯನ್ನು ಪಡೆದಿಲ್ಲವೇನೋ. ತುಂಬಾ ಕರ್ಮ, ವ್ರತ, ನಿಯಮ, ರಹಸ್ಯ, ಪೂರ್ಣ ಸಾಗರವು ದಡದ ಮೇರೆಯಲ್ಲಿ ಇರಲಾರದೆಂದು ನಾನು ಭಾವಿಸುತ್ತೇನೆ. ಸುಮ್ಮನೆ ಈ ಸಾಧುವಿಗೆ ತೊಂದರೆ ಕೊಟ್ಟು ಪ್ರಯೋಜನವಿಲ್ಲವೆಂದು ಬಹಳ ಬೇಗ ಅವರಿಂದ ಅಪ್ಪಣೆ ಪಡೆದು ಹೋಗಲು ನಿಶ್ಚಯಿಸಿರುವೆನು. ಆದರೆ ನಿಸ್ಸಹಾಯಕನಾಗಿರುವೆನು. ವಿಧಿ ನನ್ನ ಹೃದಯವನ್ನು ಅಷ್ಟು ಮೃದು ಮಾಡಿ ಕೆಡಿಸಿತು. ಬಾಬಾಜಿ ನನಗೆ ಸಮ್ಮತಿ ಕೊಡುತ್ತಿಲ್ಲ. ಗಗನಬಾಬುವು, ಇವರ ಬಗ್ಗೆ ನಿಮಗೆ ಗೊತ್ತಿರಬಹುದು, ತುಂಬಾ ಪ್ರಾಮಾಣಿಕ, ಧಾರ್ಮಿಕ ಮತ್ತು ದಯಾಳು, ನನ್ನನ್ನು ಬಿಟ್ಟುಕೊಡುತ್ತಿಲ್ಲ. ತಂದೆಯ ಉತ್ತರದಿಂದ ನಾನು ಈ ಸ್ಥಳವನ್ನು ಬಿಡಬೇಕಾದರೆ ಆಗ ಹೊರಡುತ್ತೇನೆ. ಇಲ್ಲದೇ ಇದ್ದರೆ ಇನ್ನು ಕೆಲವು ದಿವಸಗಳಲ್ಲಿ ನಾನು ನಿಮ್ಮನ್ನು ನೋಡಲು ಕಾಶಿಗೆ ಬರುತ್ತೇನೆ. ನಾನು ನಿಮ್ಮನ್ನು ಈ ಸಲ ಸುಮ್ಮನೆ ಬಿಡುವುದಿಲ್ಲ. ನಿಮ್ಮನ್ನು ಹೃಷಿಕೇಶಕ್ಕೆ ಕರೆದುಕೊಂಡೇ ಹೋಗಬೇಕು. ಯಾವ ನೆವವೂ ಆಕ್ಷೇಪಣೆಯೂ ನಡೆಯುವುದಿಲ್ಲ.
ಏನು ಅಲ್ಲಿ ಶುಚಿಯಾಗಿರುವುದಕ್ಕೆ ಅಸಾಧ್ಯವೇ? ಬೆಟ್ಟದಲ್ಲಿ ನೀರಿಲ್ಲವೇ ಅಥವಾ ಸ್ಥಳವಿಲ್ಲವೇ? ತೀರ್ಥ ಮತ್ತು ಕಲಿಯುಗದ ಸನ್ಯಾಸಿ ಇವರ ವಿಷಯ ನಿಮಗೆ ಗೊತ್ತಿದೆ. ನೀವು ಹಣ ಎಸೆದರೆ ದೇವರನ್ನಾದರೂ ಪೂಜಾರಿಗಳು ಹೊರದೂಡಿ ನಿಮಗೆ ಸ್ಥಳವನ್ನು ಕೊಡುವರು. ಆದ್ದರಿಂದ ವಿಶ್ರಾಂತಿ ಸ್ಥಳದ ಬಗ್ಗೆ ಚಿಂತಿಸಬೇಕಾಗಿಲ್ಲ. ನೀವು ಅಲ್ಲಿ ಯಾವ ತೊಂದರೆಗೂ ಈಡಾಗುವುದಿಲ್ಲವೆಂದು ನಾನು ಹೇಳುತ್ತೇನೆ. ಈಗ ಅಲ್ಲಿ ಬೇಸಗೆ ಧಗೆ ಶುರುವಾಗಿರಬಹುದು, ಆದರೆ ಕಾಶಿಯಷ್ಟು ಇಲ್ಲವೆಂದು ನಾನು ಊಹಿಸುತ್ತೇನೆ. ಇದು ಒಳ್ಳೆಯದೇ ಆಯಿತು. ಅಲ್ಲಿ ರಾತ್ರಿ ಯಾವಾಗಲೂ ತಂಪಾಗಿರುವುದು. ಇದರಿಂದ ಸುಖ ನಿದ್ರೆ ನಿಶ್ಚಯ. ನಿಮಗೆ ಏತಕ್ಕೆ ಇಷ್ಟು ಅಂಜಿಕೆ? ನೀವು ಮನೆಗೆ ಸುಖವಾಗಿ ಹಿಂದಿರುಗಬಹುದು. ನಿಮಗೆ ಯಾವ ತೊಂದರೆಯೂ ಬರುವುದಿಲ್ಲವೆಂದು ಭರವಸೆ ಕೊಡುತ್ತೇನೆ. ಆಂಗ್ಲೇಯರ ಆಳ್ವಿಕೆಯಲ್ಲಿ ಯಾವ ಸನ್ಯಾಸಿಯಾಗಲಿ ಗೃಹಸ್ಥನಾಗಲಿ ತೊಂದರೆಗೆ ಈಡಾಗುವುದಿಲ್ಲ. ಇದು ನನ್ನ ಅನುಭವ. ನಮ್ಮಿಬ್ಬರಿಗೂ ಯಾವುದೋ ಪೂರ್ವಜನ್ಮದ ಸಂಬಂಧವಿದೆ ಎಂಬುದು ನನ್ನ ಒಂದು ಭ್ರಾಂತಿಯೇ. ನೋಡಿ, ನಿಮ್ಮ ಒಂದು ಪತ್ರ ನನ್ನ ಶಪಥವನ್ನೆಲ್ಲ ಮುರಿದಿದೆ. ಎಲ್ಲ ವಿಚಾರಗಳನ್ನೂ ಹಿಂದೆ ಬಿಟ್ಟು ಕಾಶಿಯ ಕಡೆಗೆ ಬರುತ್ತಿರುವೆನು. ನಾನು ಪುನಃ ಗುರುಭಾಯಿ ಗಂಗಾಧರನಿಗೆ ಮಠಕ್ಕೆ ಹಿಂದಿರುಗುವಂತೆ ಕಾಗದ ಬರೆದಿರುವೆನು. ಅವನು ಬಂದರೆ ನಿಮ್ಮನ್ನು ನೋಡುವನು. ಈಗ ಕಾಶಿಯ ಹವಾಗುಣ ಹೇಗಿದೆ? ನಾನು ಇಲ್ಲಿ ಇದ್ದುದರಿಂದ ಮಲೇರಿಯಾ ಚಿಹ್ನೆಗಳೆಲ್ಲದರಿಂದ ಪಾರಾಗಿರುವೆನು. ಆದರೆ ಸೊಂಟ ನೋವು ಮಾತ್ರ ನನ್ನನ್ನು ಹುಚ್ಚನನ್ನಾಗಿ ಮಾಡಿದೆ. ಹಗಲು ರಾತ್ರಿ ನೋಯುತ್ತಿದೆ, ತುಂಬಾ ಕಿರುಕುಳ ಕೊಡುತ್ತಿದೆ. ನಾನು ಬೆಟ್ಟವನ್ನು ಹೇಗೆ ಏರುವೆನೋ ತಿಳಿಯದು. ಬಾಬಾಜಿಯಲ್ಲಿ ಅದ್ಭುತ ಸಹನ ಶಕ್ತಿಯನ್ನು ನೋಡುತ್ತೇನೆ. ಅದಕ್ಕೆ ಅವರನ್ನು ಇದಕ್ಕಾಗಿ ಸ್ವಲ್ಪ ಬೇಡುವುದು. ಆದರೆ ಕೊಡುವ ಯೋಚನೆಯೇ ಇಲ್ಲ. ಯಾವಾಗಲೂ ಸ್ವೀಕಾರ ಸ್ವೀಕಾರ. ಆದ ಕಾರಣ ನಾನು ಇಲ್ಲಿಂದ ಬಿಟ್ಟು ಓಡುವುದು. ನಿಮ್ಮ ವಿವೇಕಾನಂದ. ವಿಶೇಷ ಸೂಚನೆ: ನಾನು ಇನ್ನು ಯಾವ ಮಹಾಪುರುಷನ ಹತ್ತಿರವೂ ಹೋಗುವುದಿಲ್ಲ. ಕಮಲಾಕಾಂತ ಹೀಗೆ ಹೇಳುವನು: ಎಲೆ ಮನಸ್ಸೇ, ನಿನ್ನಲ್ಲಿ ನೀನು ನೆಲೆಸು, ಮತ್ತಾರ ಮನೆಯ ಬಾಗಿಲಿಗೂ ಹೋಗಬೇಡ. ನೀನು ಯಾವುದನ್ನು ಅರಸುವೆಯೋ ಅದು ಸುಮ್ಮನೆ ಕುಳಿತರೆ ಸಿಕ್ಕುವುದು. ಆದರೆ ಅದನ್ನು ನಿನ್ನ ಹೃದಯಾಂತರಾಳದಲ್ಲಿ ಮಾತ್ರ ಅರಸಬೇಕು. ಅಲ್ಲಿ ಪರಮೋತ್ಕೃಷ್ಟ ನಿಧಿ ಇದೆ. ನೀನು ಕೇಳುವುದನ್ನೆಲ್ಲ ಅವನು ಕೊಡುವನು. ಎಲೆ ಮನಸ್ಸೇ, ಲೆಕ್ಕವಿಲ್ಲದಷ್ಟು ವಜ್ರವೈಢೂರ್ಯಗಳು ಅವನ ಆಸ್ಥಾನದಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಅವನು ಕಾಮಧೇನು, ಆಲೋಚಿಸಿದೊಡನೆಯೇ ವರಗಳನ್ನು ಕೊಡುವನು. ಈಗ ನಾನು ಒಂದು ದೃಢವಾದ ತೀರ್ಮಾನಕ್ಕೆ ಬಂದಿದ್ದೇನೆ. ಅದೇನೆಂದರೆ, ಶ್ರೀರಾಮಕೃಷ್ಣರಿಗೆ ಸರಿಸಮಾನರಿಲ್ಲ.
ಆ ಅಪೂರ್ವ ಪರಿಪೂರ್ಣತೆ, ಆ ಅದ್ಭುತ ಅಹೇತುಕ ಕೃಪೆ, ಬಂಧನದಲ್ಲಿರುವ ವ್ಯಕ್ತಿಯ ಮೇಲಿರುವ ಆ ತೀವ್ರ ಸಹಾನುಭೂತಿ, ಇವು ಈ ಜಗತ್ತಿನಲ್ಲಿ ಮತ್ತೆಲ್ಲೂ ಕಾಣಸಿಗುವುದಿಲ್ಲ. ಅವರೇ ಹೇಳುತ್ತಿದ್ದಂತೆ ಅವರೊಬ್ಬರು ಅವತಾರವಾಗಿರಬೇಕು, ಇಲ್ಲವೇ ವೇದಾಂತವು ಹೇಳುವ ಮಾನವ ಕೋಟಿಯ ಕಲ್ಯಾಣಕ್ಕಾಗಿ ದೇಹಧಾರಣೆ ಮಾಡಿರುವ ಮುಕ್ತ ಪುರುಷನಾಗಿರಬೇಕು. ಇದು ನನ್ನ ದೃಢ ನಂಬಿಕೆ. ಇಂತಹ ದಿವ್ಯ ಪುರುಷನ ಪೂಜೆಯ ಬಗ್ಗೆ ಪತಂಜಲಿಯು ಹೀಗೆ ಹೇಳುತ್ತಾನೆ, ಈಶ್ವರ ಪ್ರಣಿಧಾನದಿಂದಲೂ ಗುರಿಯನ್ನು ಸೇರಬಹುದು. ಅವರ ಜೀವನಾವಧಿಯಲ್ಲಿ ಎಂದೂ ನನ್ನ ಯಾವುದೇ ಪ್ರಾರ್ಥನೆಯನ್ನೂ ಅವರು ನಿರಾಕರಿಸಿಲ್ಲ. ನನ್ನ ಕೋಟ್ಯಂತರ ಅಪರಾಧಗಳನ್ನೆಲ್ಲ ಅವರು ಕ್ಷಮಿಸಿರುವರು. ನನ್ನ ತಾಯಿ ತಂದೆಗಳೂ ಕೂಡ ನನ್ನನ್ನು ಅಷ್ಟು ಪ್ರೀತಿಸುತ್ತಿರಲಿಲ್ಲ. ಇದು ಅಲಂಕಾರವಲ್ಲ, ಅತಿಶಯೋಕ್ತಿಯಲ್ಲ, ಇದು ಶುದ್ಧ ಸತ್ಯ. ಅವರ ಶಿಷ್ಯರಿಗೆಲ್ಲ ಇದು ಗೊತ್ತು. ಬಹಳ ಅಪಾಯದ ಸಮಯದಲ್ಲಿ, ಪ್ರಲೋಭನ ಸಮಯದಲ್ಲಿ, ದಾರುಣ ದುಃಖದಿಂದ ಹೇ ದೇವಾ ನನ್ನನ್ನು ರಕ್ಷಿಸು ಎಂದು ಕಂಬನಿದುಂಬಿ ಬೇಡಿರುವೆನು. ಯಾರಿಂದಲೂ ಇದಕ್ಕೆ ಉತ್ತರ ದೊರೆಯಲಿಲ್ಲ. ಆದರೆ ಈ ಮಹಾಪುರುಷನಾದರೋ, ಅವತಾರವೋ ಅಥವಾ ಇನ್ನೂ ಯಾರೋ, ತಮ್ಮ ಆಂತರಿಕ ದೃಷ್ಟಿಯಿಂದ ನನ್ನ ದುಃಖವನ್ನೆಲ್ಲ ಅರಿತು ತಮ್ಮೆಡೆಗೆ ಬರಮಾಡಿಕೊಂಡು ನಾನು ಇಚ್ಛಿಸದಿದ್ದರೂ ಅವೆಲ್ಲದರಿಂದ ಪಾರು ಮಾಡಿರುವರು. ಆತ್ಮನಿಗೆ ಮರಣವಿಲ್ಲದೇ ಇದ್ದರೆ, ಅವರು ಇನ್ನೂ ಜೀವಿಸಿದ್ದರೆ ಪ್ರಾರ್ಥಿಸುವೆನು, ಹೇ ಭಗವಾನ್ ಶ್ರೀರಾಮಕೃಷ್ಣ, ಅನಂತ ಕೃಪಾ ಸಿಂಧು, ನನ್ನ ಏಕಮಾತ್ರ ಆಶ್ರಯ, ಸತ್ಪುರುಷರಾದ ನನ್ನ ಗೌರವ ಸ್ನೇಹಿತರ ಬಯಕೆಗಳೆಲ್ಲವನ್ನೂ ಈಡೇರಿಸು. ಯಾರು ಮಾತ್ರ ನನಗೆ ಅಹೇತುಕ ಕೃಪಾಸಿಂಧುವಿನಂತೆ ಇರುವರೋ ಅವರು ನಿಮಗೆ ಸರ್ವಮಂಗಳವನ್ನು ನೀಡಲಿ. ಶಾಂತಿ ಶಾಂತಿ ಶಾಂತಿ. ದಯವಿಟ್ಟು ಸಕಾಲಕ್ಕೆ ಮಾರುತ್ತರವನ್ನು ಕೊಡಿ. ಇತಿ ನಿಮ್ಮ ವಿವೇಕಾನಂದ. ಧನ್ಯವಾದಗಳು. ಮುಂದಿನ ಪತ್ರಮಾಲೆ ಮುಂದಿನ ಸಂಚಿಕೆಯಲ್ಲಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.